ಏನಾಯ್ತೆ?
ಏನಾಯ್ತಾ? ನನ್ ಜೊತೆ ಯಾಕೆ ಸುಳ್ಳು ಹೇಳಿ ನೀವು ಮದ್ವೆ ಆದ್ದು?
ಏನು ಸುಳ್ಳು?
ಮದ್ವೆ ಆದ್ಮೇಲೆ ಚಿನ್ನದ ನಕ್ಲೆಸ್ ಕೊಡ್ತೀನಂತ ಹೇಳಿದ್ರಿ, ಟೂರಿಸ್ಟ್ ಪ್ಲೇಸಿಗೆ ಕರ್ಕೊಂಡು ಹೋಗ್ತೇನಂತ ಹೇಳಿದ್ರಿ, ಮನೆ ಕೆಲಸ ಏನು ಮಾಡೋದ್ ಬೇಡ ಆರಾಮಾಗಿ ಇರು ಅಂತ ಹೇಳಿದ್ರಿ.
ಅದು ನನಗೆ ಗೊತ್ತಿರಲಿಲ್ಲ
ಏನು ಏನು ಗೊತ್ತಿರ್ಲಿಲ್ಲ ನಿಮ್ಗೆ?
ನನ್ನ ಮದುವೆ ನಿನ್ನ ಜೊತೆನೇ ಆಗುತ್ತೆ ಅಂತ.
ರೀ ಹೇಳಿ ಮರೆ, ಎದ್ದೇಳಿ, ಬೇಗ ಹೇಳಿ ಹೇಳಿ ಹೇಳಿ.
ಅಲ್ಲ ಕಣೆ, ಏನೇ ನಿಂದು ರಾತ್ರಿ ಎರಡು ಗಂಟೆಗೆ?
ನೀವು ನಿದ್ರೆ ಮಾತ್ರೆ ತಕೊಳ್ಳಿಕ್ಕೆ ಮರ್ತಿದ್ದೀರಾ, ತಿಂದು ಮಲ್ಗಿ.
ಬ್ರೋ, ನಿಮಗೆ ಯಾರಂದ್ರೆ ಇಷ್ಟ?
ನನಗೆ ನಮ್ಮಮ್ಮ ಅಂದ್ರೆ ತುಂಬಾ ಇಷ್ಟ.
ಬ್ರೋ, ನಿಮಗೆ?
ನನಗೆ ನನ್ನ ತಂಗಿ ಅಂದ್ರೆ ತುಂಬಾ ಇಷ್ಟ.
ಮತ್ತೆ ನಿಮಗೆ?
ನನಗೂ ತಂಗಿ ಅಂದ್ರೆ ಇಷ್ಟ.
ನಿನ್ಗೆ ತಂಗಿ ಇಲ್ವಲ್ಲೋ?
ಇವನ್ ತಂಗಿ.
ಹಾ,
ಲೇ ಅಪ್ಪಿ, ಹಸಿವು ಆಗ್ತಾ ಉಂಟು. ಇಪ್ಪತ್ನಾಲ್ಕು ಗಂಟೆ ಮೊಬೈಲ್ ಹೊತ್ಕೊಂಡಿರ್ತೀಯಲ್ಲ, ಹೋಗಿ ಅಡಿಗೆ ಮಾಡೆ.
ಏ, ನನ್ಗೆ ಅಡ್ಗೆ ಮಾಡ್ಲಿಕ್ಕೆ ಬರೋದಿಲ್ಲ ರೀ, ಬೇಕಾದ್ರೆ ಹೋಗಿ ಮಾಡ್ಕೊಂಡು ತಿನ್ನಿ.
ಅಲ್ಲ ಕಣೆ, ಅಡಿಗೆ ಬರಲ್ಲಂತ ಮದುವೆಗೆ ಮುಂಚೆ ಯಾಕೆ ಹೇಳಿಲ್ಲ?
ಸರ್ಪ್ರೈಸ್.
ಸರ್ಪ್ರೈಸಾ?
ಹಾ, ನಿಮ್ಗೆ ಸರ್ಪ್ರೈಸ್ ಕೊಡು ಅಂತ ನಾನು ಮೊದಲೇ ಹೇಳಿರ್ಲಿಲ್ಲ.
ಈ ಥರನೂ ಸರ್ಪ್ರೈಸ್ ಕೊಡ್ತಾರಾ? ಥು, ಎಲ್ಲ ನನ್ನ ಹಣೆ ಬರ.
ಯಾಕೆ ಲೇಟು?
ಸ್ವಲ್ಪ ಕೆಲಸ ಇತ್ತು,
ಇಲ್ಲಿ ಬನ್ನಿ.
ಇನ್ನು ಮುಂದೆ ಬೇಗ ಬರ್ತೀನಿ.
ಅವತ್ತಿಂದ ಇದನ್ನೇ ಹೇಳ್ಕೊಳ್ತಾ ಬಂದ್ರಿ, ನಿಮ್ಗೆ ಮಾತಲ್ಲಿ ಹೇಳಿದ್ರೆ ಅರ್ಥ ಆಗಲ್ಲ.
ಎಂತ ಮಾರಾಯ, ಹೆಂಡತಿ ಕೈಯಿಂದ ಪೆಟ್ಟು ತಿಂದಿದ್ಯಾ?
ಥು, ಇವನು ನೋಡ್ಬಿಟ್ನಾ? ಈಗ ನೋಡು ಯಾರು ಅದೇ ತಿಂತಾರೆ ಅಂತ.
ಆ
ಹೆಂಗೆ?
ಹಾಲ್ ಪ್ಯಾಕೆಟ್ ಯಾಕೆ ತಂದಿಲ್ಲ?
ಹಾ,
ಇಲ್ಲೇನು ಮಾಡ್ತಾ ಇದ್ಯಾ?
ಇಲ್ಲಿ ಸುಮ್ಮನೆ ನೇಚರ್ ನೋಡೋಣ ಅಂತ.
ಈ ಜಾಗ ಅಷ್ಟು ಸರಿ ಇಲ್ಲ.
ಜಾಗ ಸರಿ ಇಲ್ವಾ? ಇಷ್ಟು ಚೆನ್ನಾಗಿದೆ.
ನಿನಗೆ ದೆವ್ವಭೂತಗಳ ಮೇಲೆ ನಂಬಿಕೆ ಇದೆಯಾ?
ಹ್ಮ್, ಈಗಿನ ಕಾಲದಲ್ಲಿ ದೆವ್ವ ಭೂತ ಅಂತೆ ಯಾರು ನಂಬ್ತಾರೆ?
ಓ, ನಿನಗೆ ದೇವ್ರ ಮೇಲೆ ನಂಬಿಕೆ ಇದೆಯಲ್ಲ?
ಹ್ಞೂ, ದೇವರನ್ನು ತುಂಬ ನಂಬ್ತೀನಿ.
ದೇವ್ರ ಮೇಲೆ ಹೇಗೆ ನಂಬಿಕೆ ಇಟ್ಟಿದ್ಯೋ ಹಾಗೆ ದೆವ್ವಭೂತಗಳ ಮೇಲೆ ನಂಬಿಕೆ ಇಡು. ದೇವ್ರಿದ್ದಾಗೆ ದೆವ್ವಭೂತಗಳು ಇರುತ್ತೆ. ನಿನಗೊಂದು ವಿಷಯ ಗೊತ್ತಾ? ಅಲ್ಲಿರೋದು ಸ್ಮಶಾನ. ಆ ಸ್ಮಶಾನದಲ್ಲಿ ಏನೆಲ್ಲ ನಡೆಯುತ್ತೆ ಗೊತ್ತಾ?
ಏ ಪಚ್ಚು, ಅಲ್ಲಿ ಯಾರ ಜೊತೆ ಮಾತಾಡ್ತಿದ್ಯಾ?
ಅದಾ ಅದು ಇವನು ಆ ಇಲ್ಲಿದ್ದ ಮರ. ಅಯ್ಯೋ, ಇಲ್ಲಿ ದೆವ್ವ ಇದ್ದಾವೆ ಕಣ, ಓಡು ಓಡು.
ಹಾ, ಏನೋ ಹೇಳ್ತಿದ್. ಯಾರು ಕಾಣಿಸ್ತಿಲ್ಲ ಇಲ್ಲಿ, ನಿಜವಾಗ್ಲೂ ದೆವ್ವ ಇದೆ ಅಂತ.
ಹಾಸ್ಪಿಟ್ಲ್ ಹೋಗಿ ಬಂದ್ರಾ? ಏನ್ ಹೇಳಿದ್ರು?
ಏನಿಲ್ಲ ಕಣೆ, ಟ್ಯಾಬ್ಲೆಟ್ ಕೊಟ್ರು ಅಷ್ಟೇ.
ಸಮಸ್ಯೆ ಬಗ್ಗೆ ಹೇಳಿದ್ರಲ್ವಾ?
ಇಲ್ಲ ಕಣೆ, ನಿನ್ನ ಬಗ್ಗೆ ಏನು ಹೇಳಿಲ್ಲ.
有人。